ಟಗರು ಬಂತು ಟಗರು, ಈ ಯಾವ ಊರ ಟಗರು, ನೋಡಯ್ಯ ಇದರ ಹೆಸರು, ಹೆಸರು. ಟಗರು ಬಂತು ಟಗರು, ಇದು ಯಾವ ಊರ ಟಗರು, ನೋಡಯ್ಯ ಇದರ ಹೆಸರು, ಹೆಸರು.
ಅಣ್ಣ ಅತ್ತಿಗೆ.
ಏನು ವೀರ, ಕುರಿ ಹಿಟ್ಟಿದ್ದ ಈಗ ತಾನೇ ಬಂದೆ, ಏನೋ ಟಗರಿಗೆ ಅಲಂಕಾರ ಮಾಡ್ಕೊಂಡು ಬಂದಂತೆ ಕಾಣುತ್ತದೆಲ್ಲ.
ಹೌದಣ್ಣ, ಹಟ್ಟಿಯಿಂದ ಈಗ ತಾನೇ ಬಂದೆ. ಹಟ್ಟಿಯಿಂದ ಬರುತ್ತಿದ್ದೆ, ನಡು ನೀ ನಡು ದಾರಿಯಲ್ಲಿ ವಿಠ್ಠಲ ಯಾದೊಡೆಯರು ಟಗರಿನ ವ್ಯಾಪಾರ ಮಾಡುತ್ತಿದ್ದ. ಮೊದಲೇ ನಂಗೆ ಟಗರಂದ್ರೆ ಪಂಚ ಪ್ರಾಣರಲ್ವಾ, ಅದಕ್ಕಾಗಿ ಈ ಟಗರನ್ನು ನೋಡಿಕೊಂಡು ಬಂದೆ. ಐದು ಲಕ್ಷಕ್ಕೆ ಮಾರಿದನಂತೆ. ನಾಳೆ ನಡುವ ನಮ್ಮ ಜಾತ್ರೆಯಲ್ಲಿ ಟಗರಿನ ಕಾಳಗದಲ್ಲಿ ಈ ಕಾಳಗ ಟಗರು ಹಿಡಿಯಲಿದ್ದೇನ, ಅದಕ್ಕಾಗಿ ತಡವಾಗಿ ಬಿಟ್ಟಿತ್ತು.
ಹೌದೇನಪ್ಪ?
ಹಾ ಬಾ ವೀರ, ಈಗ ಸುಸ್ತಾಗಿ ಬಂದಿದೀಯ ಅಂತ ಕಾಣುತ್ತೆ. ಕೈ ಕಾಲು ಮುಖ ತೊಳ್ಕೊ, ಬಿಸಿ ಬಿಸಿಯಾಗಿ ಚಹಾ ಮಾಡ್ತೀನಿ, ಕುಡಿವೆಂತೆಪ್ಪ.
ಈ ವೀರನಿಗೆ ಛಾಯನಮ್ಮ, ನನ್ನ ಹೆತ್ತ ತಂದೆ ತಾಯಿ ಅಂತಿರುವ ನಿನ್ನ ಕೈ ತಿತ್ತು ತಿಂದು ಈ ಬೀರ ಕೆಚ್ಚದೆ ಬೆಳೆಸಿಕೊಂಡಿರುವ ಈ ಬೀರ ಈಗಾಗಲೇ ಒಂದು ತಂಬಿಗೆ ಹಾಲು, ಒಂದು ಬೋಗಾಣಿ ಗೊಂಜಾಳ ನುಚ್ಚನ್ನು ಉಂಡು ಬಂದಿದ್ದಾನೆ. ಹಾ ಅತ್ತಿಗೆ, ನಾನಂದ್ರೆ ನಿಮ್ಗೆ ಇಷ್ಟ ಅಲ್ವೇ?
ಯಾಕೋ ಸೋದರ ಹೀಗೆ ಮಾತನಾಡುತ್ತಿರುವೆ? ನೀನೆಂದರೆ ನಮಗ ಪಂಚಪ್ರಾಣಪ್ಪ.
ಅಣ್ಣ, ಅದು ಎಲ್ಲವನ್ನು ತಮ್ಮ ಧರ್ಮದ ನುಡಿಯಿಂದ ನಾನು ಕೇಳಿಸ್ಕೊಂಡೆ ಅಣ್ಣ, ಕೇಳಿಸ್ಕೊಂಡೆ.
ಅದು ಅದು
ಯಾಕಣ್ಣ ತೊದಲುತ್ತಿರುವೆ? ಈಗ ಹೇಳಿದಲ್ಲ ನೀನಂದ್ರೆ ನನಗೆ ಪಂಚಪ್ರಾಣ ಅಂತ. ಹಾ ಅಣ್ಣ, ತೆಗೆದುಕೋ ಅಣ್ಣ. ಹತ್ತು ಮರಿಗಳನ್ನು ಮಾರಿ ಹತ್ತು ಸಾವಿರನಂತೆ ಒಂದು ಲಕ್ಷ ರೂಪಾಯಿಯನ್ನು ತಂದಿದ್ದೇನೆ.
ಎಂತ ದುಡಿಮೆ ಸೋದರ ನಿನ್ನದು! ನಿನ್ನ ದುಡಿಮೆಯನ್ನು ನಾನು ಎಷ್ಟು ಹೇಳದು ಬಣ್ಣಿಸಿದರೂ ತೀರದು. ನನ್ನ ಸಂಸಾರ ನಡೆಯುವುದು ನಿನ್ನ ಕುರಿಯ ಮರಿಯಿಂದಪ್ಪ, ಕುರಿಯ ಮರಿ. ನಾನೆಷ್ಟು ಹೊಲವನ್ನು ಉಳುಮೆ ಮಾಡಿ ಉತ್ತಿ ಬಿತ್ತಿದರೆ ಎರಡು ವರ್ಷ ಭೀಕರ ಮಳೆಯಾಗಿ ಬೆಳೆ ನಾಶವಾಗಿ ಹೋಯಿತಪ್ಪ, ಬೆಳೆ ನಾಶವಾಗಿ ಹೋಯಿತಪ್ಪ. ನೀನು ದುಡಿದು ತಂದದ್ದು ತಿಂದು ತ್ಯಾಗಿಯಾಗಿದ್ದನಪ್ಪ ಈ ನೇಗಿಲ ಯೋಗಿ. ಈ ವರ್ಷವೂ ಅಷ್ಟೇಯಪ್ಪ, ಮಳೆ ಇಲ್ಲದ ಕಾರಣಕ್ಕ ಬೆಳೆನೇ ಇಲ್ಲ ಸೋದರ, ಬೆಳೆನೇ ಇಲ್ಲಪ್ಪ.
ಯಾಕಣ್ಣ ಈ ನಿನ್ನ ತಮ್ಮನಿರುವಾಗ ನಿನ್ನ ಕಣ್ಣಲ್ಲಿ ನೀರಕ್ಕೆನಾ? ನೇಗಿಲ ಯೋಗಿ ಅದು ನೀನು ಎಂದು ಭೋಗಿ ಅಲ್ಲಣ್ಣ. ನೇಗಿಲ ಯೋಗಿ ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಜಗಕ್ಕೆ ಉಳಿಗಾಲವೇ ಇಲ್ಲ. ನಿತ್ಯ ಅದು ನಿನ್ನ ಕಾಯಕವಣ್ಣ, ಅದು ನಿತ್ಯ ನಿನ್ನ ಕಾಯಕ.
ಎಂತ ವಿಚಾರ ಶಕ್ತಿ ಅಡಗಿದೆ ಸೋದರ ನಿನ್ನಲ್ಲಿ.
ನಿನಗೂ ಕಾಯಕದ ಅರ್ಥ ತಾನೇ ಗೊತ್ತು.
ಅಣ್ಣ, ನಿನ್ನ ತಮ್ಮನಿಗೆ ಜನಿಸಿ ಬಂದವನಿಗೆ ಇಷ್ಟು ತಿಳಿದಿಲ್ಲ ಅಣ್ಣ. ಕೇಳಿಲ್ಲ ನಾ ನೇಗಿಲಿ ಯೋಗಿಯ ಅರ್ಥವನ್ನು. ಅಂಗಹೀನನಿಂದ ಅಂಧ ಅನಾಥರಿಗೆ ಮೇಧನಾದವಾಗಿ ಕಲೆ ಸಂಗೀತ ಮಾಡಿ ಕರೆಸಿದ ಆ ಗದ್ದುಗೆಯೇ ಪುಟ್ಟರಾಜ ಗಾನಯೋಗಿ. ಲಕ್ಷಾನು ಲಕ್ಷ ಮಕ್ಕಳಿಗೆ ವಿದ್ಯೆ ದಾನ ಮಾಡಿ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ತ್ರಿವಿಧಿ ದಾಸಿಯಾದರು ಸಿದ್ಧಗಂಗಾ ಶ್ರೀಗಳು ಜ್ಞಾನಯೋಗಿ. ಅಣ್ಣ, ತಾನು ಹುಟ್ಟುವ ಮುನ್ನ ಜೇಬಿಲ್ಲದ ಶರ್ಟವನ್ನು ಧರಿಸಿ ತನ್ನ ಸಾಯುವ ಮುನ್ನ ಬರೆದಿಟ್ಟ ಲೇಖನಿಯಲ್ಲಿ ನಾನು ಇಲ್ಲ, ನೀನು ಇಲ್ಲ, ಸತ್ಯವಿಲ್ಲ, ಅಸತ್ಯವಿಲ್ಲ, ಸಹಜವಿಲ್ಲ, ಅಸಹಜವಿಲ್ಲ ಎಂದು ಬರೆದಿಟ್ಟು ಅಂದು ಶಿವದಿನರಾದರು ಆ ವಿಜಯಪುರದ ಸಿದ್ದೇಶ್ವರ ಶ್ರೀಗಳು ಅವರ ಜ್ಞಾನ ಯೋಗ್ಯನ.
ಇವು ಎಂತ ಮಾತುಗಳು ಸೋದರ ನಿನ್ನ ಬಾಯಿಯಿಂದ.
ಇನ್ನು ಕೇಳೇನ, ಈ ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗತ್ತಿನಲ್ಲಿ ಜಗತ್ತಿಗೆ ಅನ್ನ ಹಾಕಿ ಉತ್ತಿ ಬಿತ್ತಿ ಬೆಳೆದರೆ ಜಗತ್ತಿಗೆ ಅನ್ನ ಹಾಕುವ ನೀನು ಅಣ್ಣ ನಿಜವಾದ ನೇಗಿಲು ಯೋಗಿ.
ತಮ್ಮ ಸಹೋದರ, ನಿನ್ನ ಮಾತನ್ನು ಕೇಳಿದರೆ ನಾನು ಇಡೀ ಜಗತ್ತವನ್ನು ಮರೆತು ಬಿಡುವಂತೆ ಆಗುತ್ತದೆಪ್ಪ.
ಅಣ್ಣ, ಇದೇನಣ್ಣ ಮನೆ ತುಂಬವೆಲ್ಲ ಸಂತೋಷದ ಸಡಗರ ತುಂಬಿಕೊಂಡಿದೆ.
ಬಾ ಶಶಿಧರ, ಈಗ ಬಂದೇನಪ್ಪ? ಹೇಗೆ ನಡೆದಿದೆಯೋ ನಿನ್ನ ವಿದ್ಯಾಭ್ಯಾಸ?
ಅತ್ತಿಗೆ, ಡಿಗ್ರಿ ಅಭ್ಯಾಸ ಚೆನ್ನಾಗಿ ನಡೆದಿದೆ, ಆದರೆ ಹಣಕ್ಕಾಗಿ ಮನೆ ಕಡೆಗೆ ಬಂದೆ ಅತ್ತಿಗೆ.
ಅಣ್ಣ, ನನ್ನ ತಮ್ಮನಿಗೆ ಹಣ ಬೇಕಂತೆ. ಈಗ ತಾನೇ ಮರೆ ಮಾರಿದ ಹಣ ಇದಿಲ್ಲ, ಅದರಲ್ಲಿ ಎಷ್ಟು ಬೇಕು ನನ್ನ ತಮ್ಮನಿಗೆ ಕೊಟ್ಟು ಬಿಡು.
ಎಷ್ಟು ಬೇಕಿತ್ತಪ್ಪ ಸೋದರ ನಿನಗ ಹಣ?
ಅಣ್ಣ, ಇಪ್ಪತ್ತೈದು ಸಾವಿರ ಕೊಟ್ರೆ ಸಾಕಣ್ಣ.
ಆಯ್ತಪ್ಪ, ಕೊಡ್ತೀನಿ. ಆದರೆ ಹಣ ಒಂದು ಮೇಲೆ ಹಿಡಿತದಲ್ಲಿ ಇರಬೇಕಪ್ಪ, ಹಿಡಿತದಲ್ಲಿ ಇರಬೇಕು.
ಆಯ್ತಣ್ಣ, ನೀವು ಕುರಿ ಕಾಯ್ದು ಮೇಯಿಸಿ ಮರಿ ಮಾರಿ ಬೆವರು ಸುರಿಸಿ ನನಗೆ ಹಣ ಕೊಟ್ಟಿದ್ದೀರಣ್ಣ. ಒಂದಲ್ಲ ಒಂದು ದಿನ ಈ ನಿಮ್ಮ ಋಣ ನಾನು ತೀರ್ಸ್ತೇನಣ್ಣ. ನಾನು ಒಂದು ದೊಡ್ಡ ನೌಕರಿ ಹಿಡಿದು ನಿಮ್ಮ ಋಣನ ತೀರ್ಸ್ತೇನಣ್ಣ, ತೀರಿಸ್ತೇನೆ.
ನೋಡಿದ್ರೇನ್ರಿ ನನ್ನ ಇಬ್ಬರು ಮೈದನರು ಅದೆಷ್ಟು ಜಾಣ್ರು ಅಂತ ಅಲ್ವೇನೋ? ಬೀರ ಬಾರ ಇಲ್ಲಿ. ನಮ್ ಬೀರ ಏನ್ ಸಾಮಾನ್ಯ ಏನ್ರಿ, ಹಾಲು ಮತದ ಹುಲಿ ರಾಜ ಹುಲಿ ಇದ್ದಾಗೆ ಅಲ್ವೇನೋ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಂದರೂ ಅಡ್ಡಿಲ್ಲ.
ಈಗ ನಮ್ಮ ಮನೆ ನೋಡ್ತಾ ಇದ್ರೆ ಆನಂದ ಸಾಗರವೇ ಹರಿದ ಹಾಗೆ ಸಂತೋಷ ಆಗ್ತಾ ಇದೆ ನೋಡ್ರಿ.
ನೋಡು ಮಂಗಳ, ನನ್ನ ತಮ್ಮಂದರೆ ನನಗೆ ಪಂಚಪ್ರಾಣ. ನನಗೆ ಈ ಸಂತೋಷ ಸಮಯದಲ್ಲಿ ಆನಂದ ಸಾಗರದಲ್ಲಿ ನನ್ನ ತಮ್ಮಂದಿರಿಗೋಸ್ಕರ ಒಂದು ಹಾಡನ್ನಾದರೆ ಹೇಳಬಾರದೆ ಚಿನ್ನ.
ಅವ್ರು ಕೇಳಿ ಬಿಡ್ರಿ, ನೀವೇ ಕೇಳ್ತಿರಲ್ರಿ. ಕೇಳು ರಾಜ, ನೀ ಕೇಳು.
ಅದ್ಗೆಮ್ಮ, ಈ ಸಂತೋಷದ ಸಮಯದಲ್ಲಿ ಈ ಅಣ್ಣಂದಿರಿ ತಮ್ಮಂದಿರಿಗೋಸ್ಕರ ಒಂದು ಹಾಡನ್ನೊಂದು ಹಾಡಬಾರದೆ?
ಹೇಳಪ್ಪ. ಆಗ್ಲಿ ನನ್ ರಾಜ, ಆಗ್ಲಿ.
ತುಂಬಿದ ಮನೆಯಲಿ ಬೆಳಗಿದೆ ನಂದದೀಪ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ನೀನು ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ.
ಜೀವಗೂಡಿನಂತೆ ನಮ್ಮ ಮನೆಯು, ಕೂಡಿ ಬಾಳುತ್ತಿರುವ ನಮ್ಮಿ ಮನೆಯು, ಕೂಡಿ ಬಾಳುತ್ತಿರುವ ಹಾಲಿನ ಮನೆಯು.
ತಾಯಿ ಮಮತೆ ಎಂಬುದೇ ನಮಗೆ ದೈವವು, ತಾಯಿ ಮಮತೆ ಎಂಬುದೇ ನಮಗೆ ರಕ್ಷೆಯು. ಹಿರಿಯರ ನುಡಿ ರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು.
ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಸೋದರ ವತ್ಸಲದಿ ಲಕ್ಷ್ಮಣನನ್ನು ಮೀರಿಸ ಗುಣವಂತನು ಈ ನನ್ನ ತಮ್ಮನು. ಸೋದರ ವತ್ಸಲದಿ ನನ್ನ ಲಕ್ಷ್ಮಣನು ಮೀರಿಸು ಗುಣವಂತ ಈ ನನ್ನ ತಮ್ಮನು. ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಬಾಳರಥವ ಸಾಗಿಸಲು ಜೊತೆಯ ದುಡಿವೆನು, ಜೊತೆಗೆ ದುಡಿವನು.
ಲಾ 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 ಲಾ.
ಲಾ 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 ಲಾ. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಲಾ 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 ಲಾ.
ಆಯ್ತಪ್ಪ, ನಡೀರಿ. ಬಿಸಿ ಬಿಸಿಯಾಗಿ ಗಸಗಸೆ ಪಾಯಸ ಮಾಡ್ತೀನಿ, ಊಟ ಮಾಡೋದಂತೆ.
ಆಯ್ತು ಮಂಗಳ, ನಡಿ ಒಳಗೆ.
ಏಳ್ ನಾಸ್ತರಪ್ಪ ನನ್ನ ಮೈದುನರು ಅಲ್ರಿ, ಈಗ ಹೀಗ್ ಮಾಡ್ತಾರೆ, ನಾಳೆ ಹೆಂಡತಿ ಬಂದ್ಮೇಲೆ ಗತಿ ಏನಂತೀನಿ.
ಆಗೆಲ್ಲ ಎಕ್ಸ್ಪೆರಿಮೆಂಟ್ ಆಗ್ತಾರ ಮಂಗಳ, ಇನ್ನೂ ಚಿಕ್ಕವರು ನನ್ನ ತಮ್ಮರು.
ನಡೆ ಅತ್ತಿಗೆ, ಹೊಟ್ಟೆ ತುಂಬಾ ಅತ್ತಿಗೆ ತುಂಬಾ ಹೊಟ್ಟೆ ಹಸಿದಿದೆ, ಊಟಕ್ಕೆ ಬಡಿಸು ನಡೆ.
ಕುಣ್ದು ಕುಣ್ದು ಹೊಟ್ಟೆ ಹಸಿತೇನೋ ರಾಜ? ತಡಿಯಪ್ಪ, ಊರಲ್ಲಿರೋ ಯಾವ ಹುಡುಗಿಯರ ಕಣ್ಣು ನನ್ನ ಮೈದುನಿಗೆ ತಾಕದೇ ಇರ್ಲಪ್ಪ. ಹುಷಾರಾಗಿರಪ್ಪ ನನ್ನ ರಾಜಪ್ಪ.
ಹಾ, ನಮ್ಮ ಮಂಗಳ, ನನ್ನ ಮ್ಯಾಗ ಬಿದ್ದಾರ ನಡಿತೈತೇನ?